ಬೆಳಗ್ಗೆ ಸ್ಯಾಟರ್ಡೇ ಬೆಳಗ್ಗೆ ಕೆಂಪಾಪುರ ಕಾಫಿ ಬೋರ್ಡ್ ಲೇಔಟಲ್ಲಿ ಹೊಸ ಇಂಡೋರ್ ಸ್ಟೇಡಿಯಂ ಉದ್ಘಾಟನೆ ಜೊತೆಗೆ ನಾವು ನಮ್ಮ ಕ್ಷೇತ್ರದಲ್ಲಿ ಇಂಟರ್ ಅಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ಫೆಸ್ಟಿವಲ್ನ ಹಮ್ಮಿಕೊಂಡಿದ್ದೀವಿ. ಇದು ಎರಡನೇ ವರ್ಷ ಇದು ಮಾಡ್ತಾ ಇರೋದು. ಆ, ಇದರ ಇಂಪಾರ್ಟೆನ್ಸ್ ಏನಂದರೆ ಏನಿಲ್ಲ, ನಮ್ಮ ಸುತ್ತಮುತ್ತ ಇರುವ ಸುಮಾರು ಅಪಾರ್ಟ್ಮೆಂಟ್ಸ್ ಇದ್ದಾವೆ ನಮ್ಮ ಕ್ಷೇತ್ರದಲ್ಲಿ. ಸೊ ಅವರು ಸ್ವಲ್ಪ ಅಪಾರ್ಟ್ಮೆಂಟಿಂದ ಹೊರಗಡೆ ಬಂದು ಫಿಟ್ನೆಸ್ಸು ಮತ್ತು ಸ್ಪೋರ್ಟ್ಸಲ್ಲಿ ಆಸಕ್ತಿ ತೋರಿಸ್ಬೇಕು ಅಂತ ಹೋದ ವರ್ಷ ಸ್ಟಾರ್ಟ್ ಮಾಡಿದ್ದು. ಬೈ ಪಬ್ಲಿಕ್ ಡಿಮಾಂಡ್ ಅಂತಲೇ ಹೇಳ್ಬೋದು. ಈ ವರ್ಷ ಯಾವಾಗ ಮಾಡ್ತಾ ಇದ್ದೀರಾ, ಯಾವಾಗ ಮಾಡ್ತಾ ಇದ್ದೀರಾ ಅಂತ ತುಂಬ ಒತ್ತಾಯದಿಂದ, ಅದರ ಜೊತೆಗೆ ಈ ಒಂದು ಸ್ಟೇಡಿಯಮ್ಮಿನ ಇನಾಗ್ಯುರೇಷನ್ನು ಇತ್ತು. ಇದು ಹೊಸ ಸ್ಟೇಡಿಯಂ ಈ ಭಾಗದಲ್ಲಿ, ಈ ಭಾಗದ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ. ಫಿಟ್ನೆಸ್ಸಿಗೆ, ಮಕ್ಕಳಿಗೆ ಇನ್ನೂ ಒಂದು ಅಷ್ಟು ಆಸಕ್ತಿ ಬರಬೇಕು ಈ ಕಡೆಗೆ. ಯಾಕೆಂದರೆ ಬೆಂಗಳೂರಲ್ಲಿ ಇವತ್ತು ಎಲ್ಲಿ ನಾವು ನೋಡಿದ್ರೂ ಹೊರಗಡೆ ಆಟ ಆಡ್ತಾ ಇದ್ವಿ, ಇವಾಗ ಹೊರಗಡೆ ಆಟ ಆಡೋ ಜಾಗನೇ ಹೋಗ್ಬಿಟ್ಟಿದೆ. ಅಪಾರ್ಟ್ಮೆಂಟ್ಸಲ್ಲೂ ಇವಾಗ ಜಿಮ್ಗಳು ಮತ್ತು ಏರಿಯಾ ತುಂಬ ಚಿಕ್ಕದಾಗಿದೆ. ಎಲ್ಲ ಅಪಾರ್ಟ್ಮೆಂಟ್ಸಲ್ಲೂ ಜಿಮ್ ಇರಲ್ಲ, ಎಲ್ಲ ಅಪಾರ್ಟ್ಮೆಂಟ್ಸಲ್ಲೂ ಬ್ಯಾಡ್ಮಿಂಟನ್ ಕೋರ್ಟ್ ಇರಲ್ಲ. ಸೊ ಅಟ್ಲೀಸ್ಟ್ ಈ ರೀತಿ, ಮತ್ತು ಸ್ಕೂಲ್ಸಲ್ಲೂ ಅಷ್ಟೇ, ಸ್ಕೂಲುಗಳಲ್ಲೂ ಎಲ್ಲ ಸ್ಕೂಲ್ಸಲ್ಲೂ ವಿಶಾಲವಾಗಿ ಆಟ ಆಡೋ ಅಂಥ, ಪಿ ಟಿ ಮಾಡೋ ಅಂಥ ಜಾಗನೂ ಇವತ್ತು ಸಿಗ್ತಾ ಇಲ್ಲ. ಸೊ ಆದ್ರಿಂದ ಈ ಥರ public centres, B B M P public ಏನು ಇನಿಷಿಯೇಟಿವ್ಸಿಗೆ ಈ ಈ ಭಾಗದಲ್ಲಿ ಮಕ್ಕಳು ಬಂದು ಇಲ್ಲಿ ಏಟ್ ಲೇನ್ ಪೂಲ್ ಇದೆ. ಇವಾಗ ಟೆಂಪ್ರೇಚರ್ ಕಂಟ್ರೋಲ್ಡ್ ಇನ್ನೂ ಆಗಿಲ್ಲ, ಬಟ್ ನೆಕ್ಸ್ಟ್ ಹಂತದಲ್ಲಿ ಇದು ಟೆಂಪ್ರೇಚರ್ ಕಂಟ್ರೋಲ್ಡ್ ಆಗುತ್ತೆ. ಸೊ ನಾವು ಬೆಂಗಳೂರು ವಿಂಟರಲ್ಲೂ ಬಂದು ಇಲ್ಲಿ ಸ್ವಿಮ್ ಮಾಡ್ಬೋದು. ಅದರ ಜೊತೆಗೆ ಫೈವ್ ಕೋರ್ಟ್ ಬ್ಯಾಡ್ಮಿಂಟನ್ ಕೋರ್ಟು ಇದೆ, ಟಿ ಟಿ ಟೇಬಲ್ಸ್ ಒಂದು ಎರಡಿದ್ದಾವೆ. ಅದರ ಜೊತೆಗೆ ತೈಕ್ವಾಂಡೋ ಕ್ಲಾಸಸ್ ನಡೆಸ್ತಾ ಇದ್ದಾರೆ, ಯೋಗ ಕ್ಲಾಸು ಶುರು ಮಾಡ್ತಾ ಇದ್ದೀವಿ ಲೇಡೀಸ್ಗಾಗಲಿ ಮಕ್ಳಿಗಾಗಲಿ. ಆಮೇಲೆ ಒಂದು ಫುಲ್ಲಿ ಎಕ್ವಿಪ್ಡ್ ಜಿಮ್ ಇರುತ್ತೆ. ಇನ್ನು ಜಿಮ್ ಎಕ್ವಿಪ್ಮೆಂಟ್ಸ್ ಇವಾಗ ಬರ್ತಾ ಇದೆ. ಸೊ ಇದು ಇದೆಲ್ಲ ಸ್ವಲ್ಪ ಸೆಟ್ಲ್ ಆಗೋಷ್ಟೊತ್ತಿಗೆ ಇನ್ನೂ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗ್ಬೋದು. ಬಟ್ ದಯವಿಟ್ಟು ಇಲ್ಲಿನ ಇಲ್ಲಿನ ಇರೋ ಅಂಥ ಸಿಟಿಸನ್ಸು, ರೆಸಿಡೆನ್ಸು, because ಏನಂದರೆ ಇವತ್ತು ಪ್ರೈವೇಟ್ ಜಿಮ್ಮಿಗೆ ಥೌಸಂಡ್ಸ್ ಆಫ್ ರುಪೀಸ್ ಕೊಡ್ತೀವಿ. ಒಂದು ವರ್ಷದ ಮೆಂಬರ್ಶಿಪ್ಗೆ fifty sixty seventy thousand rupees ತನಕ ತಗೋತಾ ಇದ್ದಾರೆ. ಸೊ ಇದೆಲ್ಲ ತುಂಬ it's very expensive. But ಅದೇ facilities or even better facilities ಅಂತ ಹೇಳ್ಬೋದು ಅಟ್ ಅ ವೆರಿ ವೆರಿ.